ಕಂದಾಯ ಅಧಿಕಾರಿಗಳ ಎಡವಟ್ಟಿನಿಂದ ಕೋರ್ಟ್ ಸುತ್ತ ಸುತ್ತುವ ಫಜೀತಿ. ಸರ್ವೆ ನಂಬರ್ ತಪ್ಪಾಗಿ ನಮೂದು, ಗೋಮಾಳ ಎಂದು ತೋರಿಸುತ್ತಿರುವ ನಾರಾಯಣ ರೆಡ್ಡಿ ಸ್ವಾಧೀನದ 4 ಎಕರೆ ಜಮೀನು. ಕಂದಾಯ ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ ಕೊಡಿಗೆಪಲ್ಲಿಯ ನಾರಾಯಣ ರೆಡ್ಡಿರವರು ಕೋರ್ಟು ಸುತ್ತ ಸುತ್ತುವ ಫಜೀತಿ ಏರ್ಪಟ್ಟಿದೆ. ವೆಂಕಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಡಗೇನಹಳ್ಳಿ ಗ್ರಾಮದ ನಾರಾಯಣ ರೆಡ್ಡಿ ಎಂಬುವವರು 42 ವರ್ಷಗಳ ಹಿಂದೆ ದಾಸೇನಹಳ್ಳಿ ಸರ್ವೆ ನಂಬರ್ 104ರಲ್ಲಿ 4 ಎಕರೆ ಜಮೀನು ಶುದ್ಧ ಕ್ರಯ ಮಾಡಿ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಂಡು ಸ್ವಾಧೀನದಲ್ಲಿದ್ದಾರೆ. ಹಲವು ವರ್ಷಗಳ ನಂತರ ಈ ಸರ್ವೆ ನಂಬರ್ 109 ಸರ್ವೆ ನಂಬರ್ಗೆ ಪೋಡಿಯಾಗಿದೆ. ಗಣಕೀಕೃತ ಆದ ನಂತರ ಪಹಣಿಯಲ್ಲಿ ಸರ್ವೆ ನಂಬರ್ 119 ಎಂದು ತಪ್ಪಾಗಿ ನಮೂದಿಸಲಾಗಿದೆ. ಆದರೆ ಇದೇ ಸರ್ವೆ ನಂಬರ್ನಲ್ಲಿ ಸರ್ಕಾರಿ ಗೋಮಾಳ ತೋರಿಸುತ್ತಿದ್ದು, ಈ ಗೋಮಾಳದಲ್ಲಿ ದಾಸೇನಹಳ್ಳಿಗೆ ಸ್ಮಶಾನ ಜಾಗ ಗುರುತಿಸುವಂತೆ ದಾಸೇನಹಳ್ಳಿ ಗ್ರಾಮಸ್ಥರು ಕಂದಾಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ 2022ರಲ್ಲಿ ನಾರಾಯಣ ರೆಡ್ಡಿ ಮತ್ತು ಕುಟುಂಬಸ್ಥರು ನ್ಯಾಯಾಲಯದ ಮೊರೆ ಹೋಗಿದ್ದು ತಡೆಯಾಜ್ಞೆಯನ್ನು ತಂದಿದ್ದಾರೆ. ಪ್ರಕರಣವು ನ್ಯಾಯಾಲಯದಲ್ಲಿ ಇರುವಾಗಲೇ ಸೋಮವಾರ ಕಂದಾಯ ಅಧಿಕಾರಿಗಳು ಸರ್ವೆ ಮಾಡಲು ಬಂದಾಗ ವೆಂಕಟರಾಮ್ ರೆಡ್ಡಿ ಮತ್ತು ನಾರಾಯಣ ರೆಡ್ಡಿ ಹಾಗೂ ಕುಟುಂಬಸ್ಥರು ಅಧಿಕಾರಿಗಳಿಗೆ ನ್ಯಾಯಾಲಯದ ತಡೆಯಾಜ್ಞೆ ಪತ್ರೆಯನ್ನ ಸಲ್ಲಿಸಿ ಅಧಿಕಾರಿಗಳಿಗೆ ಮನವಿ ನೀಡಿದ್ದಾರೆ. ಅಧಿಕಾರಿಗಳು ಕೂಡ ದಾಖಲೆಗಳನ್ನ ಪರಿಶೀಲಿಸಿ ಸರ್ವೆ ಮಾಡದೆ ವಾಪಸ್ಸಾಗಿದ್ದಾರೆ. ಇದರಿಂದ ಆಕ್ರೋಶಗೊಂಡ ದಾಸೇನಹಳ್ಳಿ ಗ್ರಾಮಸ್ಥರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಮಾತನಾಡಿದ ನಾರಾಯಣ ರೆಡ್ಡಿ ಮತ್ತು ಕುಟುಂಬಸ್ಥರು, ಅಧಿಕಾರಿಗಳ ಸಣ್ಣ ತಪ್ಪಿನಿಂದ ಇಷ್ಟೆಲ್ಲ ರಾದ್ಧಾಂತವಾಗುತ್ತಿದ್ದು, ಈ ಪ್ರಕರಣವು ನ್ಯಾಯಾಲಯದಲ್ಲಿ ವಿಚಾರಣಾ ಹಂತದಲ್ಲಿದೆ. ನ್ಯಾಯಾಲಯದಲ್ಲಿ ತೀರ್ಪು ನೀಡುವವರೆಗೂ ಸರ್ವೆ ಮಾಡಬಾರದೆಂದು ಅಧಿಕಾರಿಗಳಿಗೆ ಮನವಿ ನೀಡಿದ್ದು, ನ್ಯಾಯಾಲಯವು ಏನೇ ತೀರ್ಪು ನೀಡಿದರೂ ಕೂಡ ತಲೆಬಾಗುತ್ತೇವೆ ಎಂದರು.
ಇವಾಗ ಮೇಡಮ್ 11 ಗಂಟೆಗೆ ಬರ್ತೀವಿ ಅಂತ ಹೇಳಿ ಇಲ್ಲಿ 50 ಜನ
ತಹಸೀಲ್ದಾರ್ ಬರ್ಲಿ ಆಯಮ್ ನಂಗೆ ಆಯಮ್ ಸುಮ್ಮನೆ ಇದ್ಬಿಟ್ರೆ ಬೇಡ, ಬೇಡ, ಹೋಗೋದೇ ಬೇಡ, ಬರ್ಬೇಕು ಆಯಮ್ಮನ ಬರ್ಲಿ.
ಎಲ್ಲೂ ಹೋಗಲ್ಲ
ಏನ್ ಆಯಮ್ಮನೇನ ಇದೇನ ನಮ್ಗೇನ್ ಮಾಡ್ರಿ ನೀವು, ನೀವೇ ಹೋಗ್ಬೇಡಿ. ಏ, ಯಾರು ಬಿಡ್ಬೇಡ್ರಪ್ಪ.
ಇಲ್ಲಿ ಕೋರ್ಟಲ್ಲಿ ಕಂಟೆಂಪ್ಟ್ ಇಂಜೆಕ್ಷನ್ ಇದೆ ಅಂತ ಅವರು ಕೊಟ್ಟಿದ್ದಾರೆ. ಅದನ್ನು ನಾವು ಲೀಗಲ್ ಒಪಿನಿಯನ್ ತಗೊಂಡು
ನೆಕ್ಸ್ಟ್ ಡೇಟ್ ತೊಗೊಂಡು ಬರ್ತೀವಿ ನಾವು.
KGF ತಾಲೂಕಿನಲ್ಲಿ ಯಾಸಂಬಳ್ಳಿಯಲ್ಲಿ ಕೊಡಿಗೆಪಲ್ಲಿ ಗ್ರಾಮದಲ್ಲಿ ನಾವು 1982 26/8/1982ರಲ್ಲಿ ಶುದ್ಧ ಕ್ರಯವನ್ನು ಕ್ರಯ ಮಾಡ್ಕೊಂಡ್ವಿ. ಆವಾಗ ನಾವೆಲ್ಲ ಅವಿಭಕ್ತ ಕುಟುಂಬದಲ್ಲಿ ಇದ್ವಿ. ಸುಮಾರು 30-40 ಜನ ವಾಸವಾಗಿದ್ವಿ. ಅದರಲ್ಲಿ ನಮ್ಮ ಚಿಕ್ಕಪ್ಪನವ್ರಿಗೆ KT Narayana Reddy ಅವರ ಹೆಸರಿಗೆ ಶುದ್ಧ ಕ್ರಯ ಆಯಿತು. ಶುದ್ಧ ಕ್ರಯ ಆಗಿದ್ದು 26/8/1982ರಲ್ಲಿ. ಆದರೆ ಆವಾಗ ಕ್ರಯ ಆಗಿದ್ದು 104 ಶುದ್ಧ ಕ್ರಯ ಮಾಡ್ಕೊಂಡಾಗ. ತದನಂತರ ಏನಾಯ್ತು ಅಂತ ಹೇಳಿದ್ರೆ 1088 89ರಲ್ಲಿ ಒಂದು ಪೋಣಿ ಮಾಡಿದ್ರು. ಸರ್ಕಾರದಿಂದ ಪೋಣಿ ಮಾಡಿದಾಗ 109 ಆಯಿತು. 109 ಆದ ತಕ್ಷಣ ನಮಗೆ ನಾವು 109 ಮಾಡಿದ್ರು. ತಿರ್ಗಾ ಪಾಣಿನ ಈ ಗಣಕೀಕೃತ ಪಾಣಿ ಬಂದಿದ್ದು 2000, 2001ರಲ್ಲಿ. 119ನ್ನ ಬಂದು ಕೂರಿಸ್ಬಿಟ್ರು. ಪಾಣಿ ಬಂತು, ಕೂರಿಸ್ಬಿಟ್ರು. ತದನಂತರ ಏನು ಮಾಡಿದ್ವಿ ನಾವು, ನಮಗೇನು 119ರಲ್ಲಿ ನಾರಾಯಣ ರೆಡ್ಡಿನೇ ಇದೆ, ಪಾಣಿ ಇದೆ ಅಂತ ಹೇಳ್ಬಿಟ್ಟು ನಾವು ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಬಂದ್ವಿ. ಯಾವಾಗ ನಮಗೆ 109ರಲ್ಲಿ ಸರ್ಕಾರಿ ಗೋಮಾಳ ಅಂತ ಹೇಳ್ಬಿಟ್ಟು ಯಾವಾಗ ಬಂತೋ ಆವಾಗ ಎಚ್ಚೆತ್ಕೊಂಡು ಆವಾಗ ಒಂದು ಊರಿನ ಗ್ರಾಮಸ್ಥರು ತಕರಾರು ಮಾಡಿದಾಗ ಆವಾಗಲೇ ನಮ್ಗೆ ಗೊತ್ತಾಗಿದೆ. ಸಾವಿರದ ಒಂಬೈನೂರ, ಸಾರಿ, 2022ರಲ್ಲಿ ನಮ್ಗೆ ಗೊತ್ತಾಗಿದೆ. ತದನಂತರ ಏನು ಮಾಡಿದ್ವಿ ನಾವು, 104 ಯಾವುದು, 109 ಯಾವುದು, 119 ಯಾವುದು ಅಂತ ನಾವೇನು ಮಾಡಿದ್ವಿ, ನಿಖರಪಡಿಸ್ಕೋಬೇಕಂತ ಹೇಳ್ಬಿಟ್ಟು ಆಗ ನಾವೇನು ಮಾಡಿದ್ವಿ, ತಾಲೂಕಾ ಕಚೇರಿಯಿಂದ ದಾಖಲೆಗಳನ್ನು ಪಡೆದು ಆವಾಗ 104ರಿಂದ 109 ಆಗಿರೋದು ಅದೇ. ಅವ್ರಿಗೆ ಏನು ಮಾಡಿದ್ರು ಅಂದ್ರೆ, ಸರ್ಕಾರದಲ್ಲಿ ನಮ್ಮ ಮಾನ್ಯ ತಹಸೀಲ್ದಾರ್ ಕಚೇರಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, 119ನ್ನ, 104ನ್ನ ಏನ್ ಮಾಡಿದ್ರು, 119ನ್ನ ರೌಂಡ್ ಅಪ್ ಮಾಡಿ ತಾಲೂಕು ಕಚೇರಿಯಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಅದು ನಮ್ಗೆ ಗೊತ್ತಾಗ್ಲಿಲ್ಲ. ಅದನ್ನ ನಾವು ಸರ್ಕಾರದಿಂದನೇ ಏನಾಗಿದೆ, ನ್ಯಾಯಾಲಯಕ್ಕೆ ಹೋದ್ವಿ ನಾವು. ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯ ಮುಖಾಂತರ ತಹಸೀಲ್ದಾರ್ ಅವರು ಏನು ಇದ್ರ ಬಗ್ಗೆ ದಾಖಲೆಗಳನ್ನು ಕೊಟ್ಟಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವರೇ ನಮ್ದು ತಾಲೂಕು ಕಚೇರಿಯಲ್ಲಿ 104 ಇದೆ, 109 ಇದೆ, ಆದರೆ ನಮ್ಮ ಕೈತಪ್ಪಿನಿಂದ ಗುಂಡು ಸುತ್ತು ಸುದ್ದಿ ಇದನ್ನು ತಪ್ಪು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಸರ್ಕಾರಿ ವಕೀಲರ ಮುಖಾಂತರ ನೀಡಿದ್ರು, ದಾಖಲೆಗಳ ಸಮೇತ ನೀಡಿದ್ರು. ತದನಂತರ ಏನು ಮಾಡಿದ್ವಿ ನಾವು, ಏನು ಮಾಡಿದ್ವಿ, ಸಿವಿಲ್ ಕೋರ್ಟಲ್ಲಿ ಕೇಸ್ ಹಾಕೊಂಡ್ವಿ. ಯಾರ ಮೇಲೆ ಕೇಸ್ ಹಾಕೊಂಡ್ವಿ? ಮಾನ್ಯ ಕಾರ್ಯದರ್ಶಿಗಳನ್ನ, ಡೆಪ್ಯೂಟಿ DC ಅವ್ರ ಸಾಹೇಬ್ರನ್ನ, AC ಸಾಹೇಬ್ರನ್ನ, DDLR ಅನ್ನ, ADLR ಅನ್ನ, ತಹಸೀಲ್ದಾರನ್ನ, ಇವ್ರನ್ನೆಲ್ಲ ಸೇರಿ ಪಾರ್ಟಿ ಮಾಡಿ ನಾವು ಏನು ಮಾಡಿದ್ವಿ ಅಂದ್ರೆ, 104 ಯಾವುದು, 109 ಯಾವುದು, 119 ಯಾವುದು ಅಂತ. ಅವ್ರೇನು ಮಾಡಿದ್ರು, 104ರಿಂದನೇ 109 ಆಗಿರೋದು ಅಂತ ಹೇಳ್ಬಿಟ್ಟು ದಾಖಲೆಗಳನ್ನು ಕಂಪ್ಲೀಟ್ ಆಗಿ ಕೋರ್ಟ್ಗೆ ನಮ್ಮ ರೆವಿನ್ಯೂ ಇಲಾಖೆಯಿಂದ ಹೋಗಿದೆ. ಈ ಕೋರ್ಟಲ್ಲಿ ನಡೀತಾ ಇದೆ. ಇದು ಸ್ಟೇಟಸ್ ಆರ್ಡರು ಇದೆ, ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ. ನಾವು ಹಾಕೊಂಡಿರೋದನ್ನು 104ರಿಂದ 109 ಆಗಿದೆ. ನಮ್ಮ ದಾಖಲೆಗಳ ಪ್ರಕಾರ 109ನ್ನ ನಮಗೆ ಇಂಡಿಕೇಟನ್ನ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕೊಂಡಿದ್ದೀವಿ. ಇದನ್ನ ನಾವು ಪಾರ್ಟಿ ಮಾಡಿದ್ವಿ. ಈಗ 19/2/2025ರಂದು ಇದಿದೆ, ಏನು ಕೋರ್ಟ್ ಕ್ರಾಸ್ ಎಕ್ಸಾಮ್ ಇದೆ, ಎವಿಡೆನ್ಸ್ ಎಕ್ಸಾಮ್, ಎವಿಡೆನ್ಸ್ ನಡೀತಾ ಇದೆ, ಎವಿಡೆನ್ಸ್ಗೆ ಹೋಗಿದೆ.
ಈಗ 104
1942ರಿಂದ ದಾಖಲೆಗಳಿದೆ. ನಾವು ಪರ್ಚೇಸ್ ಮಾಡಿರೋದು 1961, 62ರಲ್ಲಿ ಸಾಬ್ಜಾ ಸಾಬ್ ಅಂತ ಇದ್ರದ್ದು. ಅವರಿಗೆ ದುರಸ್ತಿ ಮಾಡಿಬಿಟ್ಟು ದರಖಾಸ್ತು ಜಮೀನನ್ನು ಮಂಜೂರು ಮಾಡಿದ್ದಾರೆ. ಅದಕ್ಕೆ ದಾಖಲೆಗಳನ್ನು ಸಹ ನಮ್ಮ ತಾಲೂಕು ಕಚೇರಿಯಿಂದ ನೀಡಿದ್ದಾರೆ ನ್ಯಾಯಾಲಯಕ್ಕೆ. ಆದ್ರಿಂದ ಘನ ಸರ್ಕಾರದವರು ಈ ಒಂದು ನ್ಯಾಯಾಲಯದಲ್ಲಿ ಪ್ರಕರಣ ಇರುವುದರಿಂದ ಇದನ್ನು ಏನೂ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನ್ಯಾಯಾಲಯ ಇರೋದ್ರಿಂದ ನ್ಯಾಯಾಲಯವನ್ನು ನಾವು ಗೌರವಿಸಬೇಕಾಗಿರೋದ್ರಿಂದ ಈ ಯಾವುದೇ ಇದನ್ನ ಸರ್ವೆ ಕಾರ್ಯವನ್ನು ಮಾಡಬಾರ್ದು. ಯಾಕಂದ್ರೆ ಘನ ಸರ್ಕಾರದವರು ನ್ಯಾಯಾಲಯದಲ್ಲಿ ಇರೋದ್ರಿಂದ, ಈ ಪ್ರಕರಣ ಇರೋದ್ರಿಂದ ಈ ಒಂದು ಕೋರ್ಟಲ್ಲಿ ತೀರ್ಪು ಬಂದರೆ, ನಮ್ಮ 119 ನಿಮ್ಮದು ಅಂತ ನಮ್ಗೆ ತೀರ್ಪು ಬಂದರೆ ಖಂಡಿತ ನಾವು ತಲೆಬಾಗಿ ಇದನ್ನು ನಾವು ಸರ್ಕಾರಕ್ಕೆ ಮುಂದೆ ಇದು ಬಿಟ್ಕೊಡ್ತೀವಿ. ನಮ್ಮದು ಇರೋದು 109 ಅಂತ ಹೇಳ್ಬಿಟ್ಟು ದಾಖಲೆಗಳ ಸಮೇತ ನಮಗೆ ಇದೆ. ಅದರಿಂದ ನ್ಯಾಯಾಲಯವನ್ನು ನಾವು ಗೌರವಿಸಿ ನ್ಯಾಯಾಲಯದಲ್ಲಿ ಯಾವ ರೀತಿ ಆದರೂ ಕೂಡ ಅದಕ್ಕೆ ನಾವು ಸಿದ್ಧವಾಗಿರ್ತೀವಿ. ದೇವರ ಹೆಸರಿಗೆ ಪಾಣಿಯಲ್ಲಿ ದಾಖಲಿಸಿರುತ್ತಾರೆ. ಆದರೆ ಸರ್ವೆಯನ್ನು ಬದಲಾವಣೆ ಮಾಡಿಕೊಂಡಿರುವ ನೋಂದಾಯಿತ ತಿದ್ದುಪಡಿ ಪತ್ರ, ಆದೇಶ ಪತ್ರಗಳನ್ನು ಇದರಲ್ಲಿ ಸಲ್ಲಿಸಿದೆ ಇರುವುದಿಲ್ಲ, ಪತ್ರಗಳು ಇರುವುದಿಲ್ಲ. ಇದು 104 ಸರ್ವೆ ನಂಬರಲ್ಲಿ ಸೈಯದ್ ಕಾಸಿಂ ನಾಲ್ಕನೇವರು, ಇವ್ರ ಮಕ್ಕಳು ನಮಗೆ ಅವರು ಅವಿಭಕ್ತ ಕುಟುಂಬ, ಅವರಿಬ್ಬರು ತಂದೆ ತಾಯಿಯರು ಅವಿಭಕ್ತ ಕುಟುಂಬದಲ್ಲಿ ಮೂರು ಜನ ಅಣ್ತಮ್ಮಂದಿರು ಬಂದು ನಮ್ಗೆ ರಿಜಿಸ್ಟರ್ ಮಾಡಿಕೊಟ್ಟಿರೋದು. 26/8/1982ರಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಅದುವರೆಗೂ 42 ವರ್ಷಗಳ ಕಾಲದಿಂದ ನಾವೇ ಈ ಒಂದು ಜಮೀನಲ್ಲಿ ಪೊಸಿಷನ್ ಇದ್ಕೊಂಡ ಸ್ವಾಧೀನ ಅನುಭವದಲ್ಲಿ ಮಾವಿನ ಗಿಡಗಳು ಇಟ್ಟಿದ್ದೀವಿ.
ಸ್ವಾಧೀನ ಅನುಭವದಲ್ಲಿ.
ಸುಮಾರು ದಿವಸ ನಮಗೆ ಇದ್ರ ಬಗ್ಗೆ ನಮ್ಗೆ ಯಾವ ಪ್ರಕರಣ ನಮ್ಮ ಮೇಲೆ ಇರಲಿಲ್ಲ. ಆದ್ರೆ ನಮ್ಮ ಸರ್ವೆ ನಂಬರ್ ಮಿಸ್ಟೇಕ್ ಆಗಿರೋದು ಸರ್ಕಾರದಲ್ಲಿ ಆಗ್ಬಿಟ್ಟು ನಮಗೆ ಇವಾಗ ತೊಂದರೆ ಆಗಿದೆ ಅಷ್ಟೇ. ಅದಕ್ಕೆ ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದಲ್ಲಿ ಯಾವ ತೀರ್ಪು ಬಂದ್ರೆ ಅದಕ್ಕೆ ನಾವು ತಲೆಬಾಗಿಸ್ತೀವಿ.
ಬದಲಾಗಿದೆ.
ಮಿಸ್ಟೇಕ್ ಆಗೋದು.
ಅಂತ ನಾವು ಇವಾಗ ಇಲ್ಲ ಅವರು, ನಾವೇನು ಹೇಳಕ್ಕಾಗಲ್ವಲ್ಲ. ಅದಕ್ಕೆ ನಮ್ಗೆ ತಿದ್ದುಪಡಿ ಮಾಡ್ಕೊಡಿ ಅಂತ.
ನಿಮ್ಗೆ ಗೊತ್ತಿಲ್ವಾ?
22, ಇಲ್ಲ ಇಲ್ಲ ಇಲ್ಲ, ಗೊತ್ತಿಲ್ಲ, ಅದುವರೆಗೂ ಗೊತ್ತಿಲ್ಲ. ಆದ್ರಿಂದ ಈ ಘನ ಸರ್ಕಾರದವರು ನ್ಯಾಯಾಲಯದಲ್ಲಿ ಇರೋದ್ರಿಂದ ಈ ನಾವು ಹೆಚ್ಚಿಗೆ ಮಾತಾಡಕ್ ಬರೋದಿಲ್ಲ. ಆದ್ರಿಂದ ನ್ಯಾಯಾಲಯದಲ್ಲಿ ಇರೋದ್ರಿಂದ ಯಾವ ರೀತಿ ತೀರ್ಪು ಬರ್ತದೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ನ್ಯಾಯಾಲಯಕ್ಕೆ
ಇದೆ, ಇದನ್ನು ಸ್ವಲ್ಪ ತಡೆ ಹಿಡೀರಿ. ನ್ಯಾಯಾಲಯ ಮುಖಾಂತರ ಬೇಕಾದ್ರೆ ಬನ್ಲಿ, ಸರ್ವೆ ಮಾಡಲಿ, ಯಾರ್ದು ಇದು ಸೊತ್ತು ಅಂತ ಹೇಳಿದ್ರೆ ಅವ್ರಿಗೆ ಇದು ಮಾಡಲಿ. ನ್ಯಾಯಾಲಯವನ್ನು ನಾವು ಗೌರವಿಸ್ತೀವಿ. ಅದ್ರ ಬಗ್ಗೆ ನಾವು ಏನೂ ಮಾತಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ದಾಖಲಾತಿಗಳ ಪ್ರಕಾರ ನೋಡಿ ಇದನ್ನ ನಮ್ಗೆ ಇತ್ಯರ್ಥ ಮಾಡಿ ನಮ್ಗೆ ಸರ್ವೆ ಮಾಡಿಕೊಡ್ಬೇಕಾದ್ರೂ ಕೂಡ 104 ಯಾವುದು, 109 ಯಾವುದು, 190 ಯಾವುದು ಅಂತ ಹೇಳ್ಬಿಟ್ಟು ಅವರೇ ನ್ಯಾಯಾಲಯದಲ್ಲಿ ತೀರ್ಪು ಕೊಟ್ಟ ತಕ್ಷಣ ಅದಕ್ಕೆ ನಾವು ತಲೆಬಾಗಿಸ್ತೀವಿ ಅಂತ ಹೇಳ್ಬಿಟ್ಟು. ಸರ್ವೆ ಕಂದಾಯ ಇಲಾಖೆಯಿಂದ ಬಂದಿರುವಂಥ ಅವ್ರಿಗೆ ನಾವು ಇದನ್ನ ದಾಖಲೆಗಳ ಸಮೇತವಾಗಿ ಅವ್ರಿಗೆ ಕೊಡ್ತಾ ಇದ್ದೀವಿ ಸರ್.